ಇಸ್ಲಾಂ ಪ್ರವರ್ತಕ Pravadi Muhammad. ಲೇಖಕರು M. Abdul Rehman Pasha. ಇಸ್ಲಾಂ ಪ್ರವರ್ತಕ Pravadi Muhammad. ನೀವು ಮುಸ್ಲಿಮರಾಗಿದ್ದರೆ ಬಹುಶಃ ನಿಮಗೆ ಗೊತ್ತಿರುತ್ತದೆ. ಅಲ್ಲದಿದ್ದರೂ ನಿಮ್ಮ ನಿಮ್ಮ ಊರುಗಳಲ್ಲಿ ನೀವು ಗಮನಿಸಿರಬಹುದು. ಮುಸಲ್ಮಾನರು ವರ್ಷಕ್ಕೆ 2 ಬಾರಿ ರಂಜಾನ್ ಮತ್ತು ಬಕ್ರೀದ್ ಹಬ್ಬದಂದು ಆಯಾ ಊರಿನ ಅಥವಾ ಪ್ರದೇಶದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ನಮಾಜು ಮಾಡುತ್ತಾರೆ. ಅಲ್ಲದೆಯೂ ಹಲವು ಜನ ಪ್ರತಿದಿನ, ಅದರಲ್ಲೂ ಮುಖ್ಯವಾಗಿ ಶುಕ್ರವಾರ ಮಧ್ಯಾಹ್ನ ಹತ್ತಿರದ ಮಸೀದಿಗೆ ಹೋಗಿ ನಮಾಜು ಮಾಡುತ್ತಾರೆ. ಅವರೆಲ್ಲರೂ ಒಂದು ನಿರ್ದಿಷ್ಟ ದಿಕ್ಕಿನ ಕಡೆಗೆ ಮುಖ ಮಾಡಿ ನಿಂತು ನಮಾಜು ಮಾಡುತ್ತಾರೆ. ಆ ದಿಕ್ಕು ಯಾವುದು? ಹೌದು, ಪಶ್ಚಿಮ. ಭಾರತದ ಯಾವುದೇ ಮೂಲೆಯಲ್ಲಿರಲಿ ಮುಸ್ಲಿಮರು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ನಮಾಜು ಮಾಡುತ್ತಾರೆ. ಆದರೆ ಉತ್ತರ ಅಮೆರಿಕ ಮತ್ತು ಕೆನಡಾದಲ್ಲಿ ಮುಸ್ಲಿಮರು ಈಶಾನ್ಯಕ್ಕೆ, ರಷ್ಯಾದ ಮಾಸ್ಕೋದಲ್ಲಿ ಇರುವವರು ದಕ್ಷಿಣಕ್ಕೆ, ದಕ್ಷಿಣ ಆಫ್ರಿಕಾ ಬ್ರೆಜಿಲ್ನಲ್ಲಾದರೆ ಈಶಾನ್ಯಕ್ಕೆ ಮುಖ ಮಾಡಿ ಪ್ರಾರ್ಥನೆ ಮಾಡುತ್ತಾರೆ. ಹೀಗೇಕೆ? ಮುಸಲ್ಮಾನರು ಜಗತ್ತಿನ ಯಾವುದೇ ಮೂಲೆಯಲ್ಲಿರಲಿ ಅವರು ನಮಾಜಿಗಾಗಿ ಮುಖ ಮಾಡುವುದು ಸೌದಿ ಅರೇಬಿಯಾದ ಮಕ್ಕಾ ನಗರದಲ್ಲಿರುವ ಕಾಬಾ ಮಂದಿರದ ಕಡೆಗೆ. ಅರಬ್ಬಿ ಭಾಷೆಯಲ್ಲಿ ಕಾಬಾ ಎಂದರೆ ಘನ ಎಂದರ್ಥ. ಆಯತ ಘನಾಕೃತಿಯಲ್ಲಿರುವ ಈ ಮಂದಿರದ ಚಿತ್ರವನ್ನು ನೀವು ನೋಡಿರಬಹುದು. ಸುಮಾರು 13 ಮೀಟರ್ ಎತ್ತರ, 13 ಮೀಟರ್ ಉದ್ದ ಮತ್ತು 11 ಮೀಟರ್ ಅಗಲದ ಈ ಕಲ್ಲು ಕಟ್ಟಡವನ್ನು ಯಾವಾಗಲೂ ಬಂಗಾರದ ಕಸೂತಿ ಅಲಂಕಾರದ ಕಪ್ಪು ಬಣ್ಣದ ಸಿಲ್ಕ್ ಬಟ್ಟೆಯಿಂದ ಹೊದಿಸಿರುತ್ತಾರೆ. ಇಡೀ ಜಗತ್ತಿನ ಮುಸಲ್ಮಾನರು ತಾವು ಎಲ್ಲೇ ಇರಲಿ ಕಾಬಾ ಕಡೆ ಮುಖ ಮಾಡಿ ಅಲ್ಲಾಹ್ನಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ತಮ್ಮ ಏಕತೆಯನ್ನು ಸೂಚಿಸುತ್ತಾರೆ. ಇವರೆಲ್ಲರೂ ಅನುಸರಿಸುವುದು ಇಸ್ಲಾಂ ಧರ್ಮವನ್ನು. ಇದೀಗ ಜಗತ್ತಿನ ಸಂಖ್ಯೆಯಲ್ಲಿ ಸುಮಾರು 23% ಮುಸಲ್ಮಾನರು ಇದ್ದಾರೆ. ಭಾರತದಲ್ಲಿ 14.4% ಮತ್ತು ಕರ್ನಾಟಕದಲ್ಲಿ 12% ಮುಸಲ್ಮಾನರಿದ್ದಾರೆ. ಇಷ್ಟು ವ್ಯಾಪಕವಾಗಿ ಹರಡಿರುವ ಇಸ್ಲಾಂ ಧರ್ಮದ ಪ್ರತಿಪಾದಕರು ಯಾರು? ಮುಹಮ್ಮದ್, Pravadi Muhammad. ಮುಸಲ್ಮಾನರ ನಂಬಿಕೆಯ ಪ್ರಕಾರ ದೇವರು ಎಲ್ಲಾ ದೇಶಗಳಲ್ಲಿ ಆಯಾ ಕಾಲಗಳಲ್ಲಿ ತನ್ನ ಸಂದೇಶವಾಹಕರನ್ನು ಕಳಿಸುತ್ತಾನೆ. ಅವರ ಮೂಲಕ ಮನುಷ್ಯರು ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತಾನೆ. ಅಂತಹ ಸಂದೇಶವಾಹಕರೇ ಪೈಗಂಬರರು, ಪ್ರವಾದಿಗಳು. ಆದಂ, ಇಬ್ರಾಹಿಂ, ಇಸ್ಮಾಯಿಲ್, ಮೂಸಾ, ಈಸಾ ಇವರು ಕೆಲವು ಪೈಗಂಬರರು. ಮುಸ್ಲಿಮರ ನಂಬಿಕೆ ಪ್ರಕಾರ ಹಜರತ್ ಮುಹಮ್ಮದ್ ಕೊನೆಯ ಪ್ರವಾದಿಯಾಗಿದ್ದಾರೆ.
ಇಸ್ಲಾಂ ಧರ್ಮದ ವಾಡಿಕೆಯ ಪ್ರಕಾರ ಯಾವುದೇ ಪ್ರವಾದಿಯ ಹೆಸರನ್ನು ಹೇಳುವಾಗ, ಬರೆಯುವಾಗ, ಕೇಳುವಾಗ ಅದರೊಂದಿಗೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದರೆ ಅಲ್ಲಾಹ್ನು ಅವರ ಮೇಲೆ ಶಾಂತಿ ಮತ್ತು ಅನುಗ್ರಹವನ್ನಿರಿಸಲಿ ಎಂದು ಸೇರಿಸಲಾಗುತ್ತದೆ. ಬರೆಯುವಾಗ ಇದನ್ನು ಸಂಕ್ಷಿಪ್ತಗೊಳಿಸಿ ಸ ಎಂದು, ಉದಾಹರಣೆಗೆ ಮುಹಮ್ಮದ್ ಸ ಎಂದು ಬರೆಯಲಾಗುತ್ತದೆ. ನಾವು ಅವರಿಗೆ ಸಂಪೂರ್ಣ ಗೌರವವನ್ನು ಸಲ್ಲಿಸುತ್ತಾ ನಮ್ಮ ಮುಂದಿನ ಬರಹದಲ್ಲಿ Pravadi Muhammad ಅಥವಾ ಪ್ರ ಮುಹಮ್ಮದ್ ಎಂದು ಬರೆಯೋಣ. ಪ್ರವಾದಿ ಮುಹಮ್ಮದರ ಬಗ್ಗೆ ತಿಳಿದುಕೊಳ್ಳುವ ಮುನ್ನ 6ನೇ ಶತಮಾನದಲ್ಲಿ ಅರೇಬಿಯಾದಲ್ಲಿ ಪರಿಸ್ಥಿತಿ ಹೇಗಿತ್ತು ಎಂದು ಸ್ವಲ್ಪ ತಿಳಿದುಕೊಳ್ಳುವುದು ಒಳ್ಳೆಯದು. ಹೆಚ್ಚಿನ ಮಟ್ಟಿಗೆ ಮರಳುಗಾಡಾದ ಅರೇಬಿಯಾದಲ್ಲಿ ಆ ಕಾಲದಲ್ಲಿ ಒಂದು ಸುವ್ಯವಸ್ಥಿತ ದೇಶ, ರಾಜಕತೆ ಎಂಬುದು ಇರಲಿಲ್ಲ. ಮಕ್ಕಾ ಪಟ್ಟಣ ಮತ್ತು ಸುತ್ತಮುತ್ತಲ ಗ್ರಾಮೀಣ ಭಾಗಗಳಲ್ಲಿ ಅನೇಕ ಚಿಕ್ಕ ದೊಡ್ಡ ಬುಡಕಟ್ಟುಗಳು, ಮನೆತನಗಳಿದ್ದವು. ಅನಕ್ಷರತೆ, ಬಡತನ ತಾಂಡವವಾಡುತ್ತಿತ್ತು. ಸಂಪ್ರದಾಯವೇ ಆಳುತ್ತಿತ್ತು. ಪುರುಷರದ್ದೇ ಮೇಲುಗೈ. ಕೃಷಿಯಿಲ್ಲ, ಹೆಚ್ಚಿನವರ ಬದುಕು ವ್ಯಾಪಾರವನ್ನು ಅವಲಂಬಿಸಿತ್ತು. ಹೀಗಾಗಿ ಅನೈತಿಕ ಪೈಪೋಟಿ, ಕುಡಿಯುವುದು, ಜೂಜಾಡುವುದು, ಮೋಸ, ವಂಚನೆ, ಸುಲಿಗೆ, ಅತ್ಯಾಚಾರ. ದೊಡ್ಡ ಬುಡಕಟ್ಟುಗಳು ಸಂಖ್ಯಾಬಲದಿಂದ ದಬ್ಬಾಳಿಕೆ ನಡೆಸಿದರೆ ಚಿಕ್ಕ ಬಣಗಳು ವರ್ಷಗಳ ಹಗೆಯಿಂದ ಕುದಿಯುತ್ತಿದ್ದವು. ಚಿಕ್ಕಪುಟ್ಟ ಭಿನ್ನಾಭಿಪ್ರಾಯಕ್ಕೂ ಎರಡೂ ಬಣಗಳ ಗಂಡಸರ ಕತ್ತಿಗಳು ಒರೆಯಿಂದ ಹೊರಬಂದು ಬಿಡುತ್ತಿದ್ದವು. ಎರಡೂ ಕಡೆ ರಕ್ತದ ಕೋಡಿ ಹರಿಸದೆ ಅವು ಮತ್ತೆ ಒರೆಯಲ್ಲಿ ಸೇರುತ್ತಿರಲಿಲ್ಲ. ಗಂಡಸರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಯುತ್ತಿದ್ದರು. ಹೆಂಗಸರು ವಿಧವೆಯರಾಗುತ್ತಿದ್ದರು. ಕುಟುಂಬಗಳು ಅನಾಥವಾಗುತ್ತಿದ್ದವು. ಹೆಂಗಸರು ಬೀದಿಗಿಳಿದು ವೇಶ್ಯಾವೃತ್ತಿಯನ್ನು
Sample complete. Ready to continue?